ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನವೀನ್, ಆಯುರ್ವೇದ ಮತ್ತು ಪಂಚಕರ್ಮ ತಜ್ಞ ವೈದ್ಯ, AYUR YOGAM Mysuru. ನಮ್ಮ AYUR YOGAM clinic ವತಿಯಿಂದ ಉಚಿತ ಆನ್ಲೈನ್ ಸಲಹೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅಂದರೆ ನಿಮಗೆ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದಂತಲ್ಲಿ, ನೀವು ನಿಮಗಿರುವಂತಹ ಯಾವುದೇ ಪ್ರಶ್ನೆಗಳಿದ್ದಲ್ಲಿ ಅಥವಾ ಯಾವುದೇ ಸಣ್ಣ ಪುಟ್ಟ ಈ ವಾತಾವರಣದ ವ್ಯತಿರಿಕ್ತ ಪರಿಣಾಮಗಳಿಂದ ಆಗುವಂತಹ ಸಣ್ಣ ಪುಟ್ಟ ರೋಗ ಲಕ್ಷಣಗಳಿಗೆ ಮನೆಯಲ್ಲೇ ಮಾಡಬಹುದಾದಂತಹ ಕೆಲವು ಮನೆ ಮದ್ದಿರ್ಬೋದು, ಅಥವಾ ಕೆಲವು ಆಹಾರ ವಿಹಾರಗಳಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ಸಣ್ಣ ಪುಟ್ಟ ರೋಗ ಲಕ್ಷಣಗಳನ್ನು ಸರಿ ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಹಾಗೂ ನಿಮಗೆ ಆಯುರ್ವೇದದ ಚಿಕಿತ್ಸೆಯ ಅನಿವಾರ್ಯತೆ ಮತ್ತು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಏನು ಮಾಡಬಹುದು ಅನ್ನೋ ಮುಂದಿನ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಗಳಿರ್ಬೋದು, ಅದನ್ನು ನೀವು ಆನ್ಲೈನ್ ಮುಖಾಂತರ ಅಂದರೆ ವಾಟ್ಸಪ್ ನಿಮ್ಮ ರೋಗ ಲಕ್ಷಣಗಳಿರ್ಬೋದು ಮತ್ತು ನೀವು ಮಾಡಿಸಿರುವಂತಹ ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಏನು ಪರೀಕ್ಷೆಗಳನ್ನು ಮಾಡಿಸಿರ್ತೀರ, ಅವುಗಳ ರಿಪೋರ್ಟನ್ನು ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರ ಅದಕ್ಕೆ ಮುಂದಿನ ಮಾರ್ಗದರ್ಶನ ಏನು ಬೇಕೋ ಅದನ್ನು ನೀವು ಉಚಿತವಾಗಿ ಪಡ್ಕೊಳ್ಬೋದು. ಹಾಗಾಗಿ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಈ ನಂಬರ್ಗೆ ನೀವು ವಾಟ್ಸಪ್ ದಯಮಾಡಿ, ಎಲ್ಲ ಕಾಲಲ್ಲಿ ಎಲ್ಲರಿಗೂ ಉತ್ತರಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ನೀವು ವಾಟ್ಸಪ್ನಲ್ಲಿ ನಿಮ್ಮ ಸಮಸ್ಯೆಗಳೇನಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳೇನಾದರೂ ಮಾಡಿಸಿದ್ರೆ, ಈಗ ಆಲ್ರೆಡಿ ಏನಾದರೂ ಚಿಕಿತ್ಸೆಯನ್ನು ತಗೊಂಡಿದ್ದರೆ ಅದನ್ನು ವಿವರವಾಗಿ ವಾಟ್ಸಪ್ನಲ್ಲಿ ಕಳಿಸಿಕೊಡಿ. ಅದನ್ನು ನೋಡಿ ಬಿಡುವಿನ ಸಮಯದಲ್ಲಿ ನಿಮಗೆ ನಾವು ವಾಪಸ್ ಮಾಡಿ ನಿಮಗೆ ಬೇಕಿರುವಂತಹ ಸೂಕ್ತ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀವಿ. ನಂಬರನ್ನು ನೋಟ್ ಮಾಡ್ಕೊಳ್ಳಿ: 9036873917. ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, 9036873917. Doctor Naveen.